2/7/2025ರಂದು ಕರ್ನಾಟಕ ರಾಜ್ಯ ಸರ್ಕಾರದ ಅರಣ್ಯ ಮಂತ್ರಿ ಮಾನ್ಯ ಈಶ್ವರ್ ಖಂಡ್ರೆ ಅವರು ಒಂದು ಆದೇಶವನ್ನು ಹೊರಡಿಸ್ತಾರೆ. ಕಾಡು ಮತ್ತು ಕಾಡಂಚಿನಲ್ಲಿ ಅಥವಾ ಅರಣ್ಯ ಪ್ರದೇಶದ ಒಳಗಡೆ, ರಾಜ್ಯದ ಎಲ್ಲಾ ಅರಣ್ಯ ಪ್ರದೇಶದ ಒಳಗಡೆ ಜಾನುವಾರುಗಳು ಅಥವಾ ಸಾಕು ಪ್ರಾಣಿಗಳ ಮೇಯಿಸುವುದನ್ನು ನಿರ್ಬಂಧ ಹೇರಿ ಆದೇಶ ಹೊರಡಿಸ್ತಾರೆ. ಅದಕ್ಕೆ ಅವರು ಕೆಲವು ಕಾರಣಗಳನ್ನ ಉಲ್ಲೇಖ ಮಾಡ್ತಾರೆ ಅವರ ಆದೇಶದಲ್ಲಿ. ಕಾಡಿನಲ್ಲಿ ಚಿಕ್ಕ ಪುಟ್ಟ ಸಸಿಗಳು ಜಾನುವಾರುಗಳ ತುಳಿತಕ್ಕೊಳಗಾಗಿ ನಾಶ ಆಗ್ತವೆ. ಹಾಗೆ ಚಿಕ್ಕ ಪುಟ್ಟ ಸಸಿಗಳನ್ನ ಜಾನುವಾರುಗಳು, ಸಾಕು ಪ್ರಾಣಿಗಳು ಅಂದ್ರೆ ಕುರಿ ಮೇಕೆಗಳು ಎಲ್ಲ ಸೇರಿ ತಿನ್ನೋದ್ರಿಂದ ಕಾಡಿನಲ್ಲಿ ವಾಸ ಮಾಡ್ತಕ್ಕಂತ ಸಸ್ಯಾಹಾರಿ ಪ್ರಾಣಿಗಳಿಗೆ ಆಹಾರದ ಕೊರತೆ, ಮೇವಿನ ಕೊರತೆ ಉಂಟಾಗ್ತದೆ. ಕಾಡಿನ ಪ್ರಾಣಿಗಳಿಗೆ, ಕಾಡು ಪ್ರಾಣಿಗಳಿಗೆ ಸಾಕು ಪ್ರಾಣಿಗಳಿಂದ, ಅಂದ್ರೆ ಊರಿನಿಂದ ಮೇಲಿಕ್ಕೆ ಹೋಗಿರ್ತಕ್ಕಂಥ ಸಾಕು ಪ್ರಾಣಿಗಳಿಂದ ಸಾಂಕ್ರಾಮಿಕ ರೋಗಗಳು ತಗುಲುವ ಸಾಧ್ಯತೆ ಇರ್ತದೆ ಅವರು ಉಲ್ಲೇಖ ಮಾಡಿ ಕಾರಣ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ವನ್ಯಜೀವಿ ಪ್ರೇಮಿಗಳು ಹಾಗೂ ಪರಿಸರ ಪ್ರೇಮಿಗಳು ಈ ತರದ ಸಾಕು ಪ್ರಾಣಿಗಳು ಅರಣ್ಯದೊಳಗೆ ಮೇಯೋದನ್ನ ನಿರ್ಬಂಧಿಸಬೇಕು ಅಂತೇಳಿ ಕೋರಿಕೆಯನ್ನ ಇಟ್ಟಿದ್ದ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಅವ್ರ ಕೋರಿಕೆ ಮೇರೆಗೆ ಇತ್ತೀಚೆಗೆ ಒಂದು ಪ್ರಕರಣ ನಡೀತು, ಹುಲಿಗೆ ವಿಷ ಹಾಕಿರ್ತಕ್ಕಂಥದ್ದು. ಆ ಪ್ರಕರಣವನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ರೈತರು ಅವರ ಜಾನುವಾರುಗಳಿಗೆ ಸಮಸ್ಯೆ ಆದಾಗ ಕಾಡು ಪ್ರಾಣಿಗಳ ಮೇಲೆ ಈ ರೀತಿಯ ದ್ವೇಷ ತೀರಿಸ್ಕೊಳ್ಬಹುದು ಅಂತ ಹೇಳಿ. ಹಾಗೆ ಇತ್ತೀಚೆಗೆ ತಮಿಳುನಾಡಿನಲ್ಲಿ ಈ ಸಾಕು ಪ್ರಾಣಿಗಳು ಕಾಡೊಳಗೆ ಮೇಯುವ ವಿಚಾರದಲ್ಲಿ ಮದ್ರಾಸ್ ಹೈಕೋರ್ಟ್ ಇತ್ತೀಚಿನ ಒಂದು ತೀರ್ಪು ಕೊಟ್ಟಿರ್ತಕ್ಕಂಥದ್ದನ್ನು ಕೂಡ ಅವರು ಉಲ್ಲೇಖ ಮಾಡಿ, ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ರಾಜ್ಯದ ಎಲ್ಲಾ ಅರಣ್ಯ ಪ್ರದೇಶದೊಳಗೆ ಜಾನುವಾರುಗಳು, ಕುರಿ, ಮೇಕೆ ಏನೇ ಇದ್ರು ಸಾಕು ಪ್ರಾಣಿಗಳು ಏನು ಕೂಡ ಅರಣ್ಯ ಪ್ರದೇಶದೊಳಗಡೆ ಮೇಯೋದನ್ನ ನಿರ್ಬಂಧಿಸಬೇಕು ಅಂತ ಹೇಳಿ ತಮ್ಮ ಇಲಾಖೆ ಎಲ್ಲಾ ಕಚೇರಿಗಳಿಗೆ ಆದೇಶವನ್ನು ರವಾನೆ ಮಾಡಿದ್ದಾರೆ. ನಾವು ಈ ಎಲ್ಲಾ ವಿಚಾರಗಳನ್ನ ಮೂರ್ನಾಲ್ಕು ದಿನದಿಂದ ಚರ್ಚೆ ಮಾಡಿದ್ದೇವೆ. ಇವರು ಉಲ್ಲೇಖ ಮಾಡಿರ್ತಕ್ಕಂಥ ಯಾವ ಒಂದು ಅಂಶದಿಂದಲೂ ಕೂಡ ಅರಣ್ಯಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಯಾಕೆಂತಂದ್ರೆ ಕಾಡಿನೊಳಗೆ ಜಾನುವಾರುಗಳು ಇವತ್ತು ನಿನ್ನೆಯಿಂದ ಮೇಯ್ತಾ ಇಲ್ಲ, ರಾಜರು ಮಹಾರಾಜರ ಕಾಲದಿಂದ ನೂರಾರು ವರ್ಷಗಳ ಇತಿಹಾಸ ಇದೆ, ಸಾವಿರಾರು ವರ್ಷಗಳ ಇತಿಹಾಸ ಇದೆ ಕಾಡಿನೊಳಗೆ ಜಾನುವಾರು ಮೇಯ್ಲಿಕ್ಕೆ. ಹಾಗಾಗಿ ಇಲ್ಲಿವರೆಗೂ ಕೂಡ ಜಾನುವಾರುಗಳಿಂದ ಯಾವುದೇ ರೀತಿಯ ಕಾಡು ನಾಶ ಆಗ್ಲಿಲ್ಲ, ಬದಲಾಗಿ ಕಾಡು ಸಂವರ್ಧನೆ ಆಗಿದೆ. ಅವು ಕಾಡಲ್ಲಿ ಹೋಗ್ಲಿಲ್ಲ ಅಂದ್ರೆ ಹುಲ್ಲುಗಾವಲು ಜಾಸ್ತಿ ಆಗ್ತದೆ, ಜಾನುವಾರು ಮೇಲಿಲ್ಲ ಅಂದ್ರೆ ಬೇಸಿಗೆ ಸಂದರ್ಭದಲ್ಲಿ ಬೆಂಕಿ ಬೀಳ್ತಕ್ಕಂತ ಅಪಾಯ ಹೆಚ್ಚಿರ್ತದೆ. ಮತ್ತೆ ಜಾನುವಾರುಗಳು ಅಲ್ಲಿ ಓಡಾಡೋದ್ರಿಂದ ಮಣ್ಣು ಹಗುರವಾಗ್ತದೆ, ಫಲವತ್ತತೆ ಆಗ್ತದೆ, ಜಾನುವಾರುಗಳು ಗೊಬ್ಬರವನ್ನು ಉತ್ಪತ್ತಿ ಮಾಡ್ತವೆ ಸಗಣಿ ಹಾಕೋದ್ರ ಮುಖಾಂತರ. ಈ ಎಲ್ಲ ಅಂಶಗಳನ್ನ ಒಳಗೊಂಡು ಕಾಡು ಸಮೃದ್ಧವಾಗಿ ಜಾನುವಾರುಗಳು ಕಾಡಿನೊಳಗೆ ಹೋಗಿದ್ರೆ ಬೆಳೀತದೆ. ಹಾಗೆ ಅರಣ್ಯ ಇವತ್ತು ಕ್ಷೀಣಿಸ್ಲಿಕ್ಕೆ ಕಾರಣ ಮತ್ತೊಂದಿದೆ. ಇವತ್ತು ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ನಡುತೋಪುಗಳು ನಿರ್ಮಾಣ ಮಾಡಿರ್ತಕ್ಕಂಥ ವಿಚಾರ. ಅರಣ್ಯ ಇಲಾಖೆ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ನಡುತೋಪನ್ನ ನಿರ್ಮಾಣ ಮಾಡಿ ಒಂದು ರೀತಿಯ ಉದ್ಯಮವನ್ನಾಗಿ, ಅರಣ್ಯ ಇಲಾಖೆಯನ್ನ ಒಂದು ಟಿಂಬರ್ ಉದ್ಯಮವನ್ನಾಗಿ ಮಾರ್ಪಾಡು ಮಾಡಿರ್ತಕ್ಕಂಥದ್ದು. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಳ್ಬೇಕು. ಎಲ್ಲ ನಡುತೋಪುಗಳನ್ನು ಕೂಡ ಕಟಾವು ಮಾಡಿ ನೈಸರ್ಗಿಕ ಅರಣ್ಯವನ್ನ ಬೆಳೆಸ್ಲಿಕ್ಕೆ, ಸಾವಿರಾರು ಹೆಕ್ಟೇರ್ ಇದೆ, ನೈಸರ್ಗಿಕ ಅರಣ್ಯವನ್ನ ಬೆಳೆಸ್ಲಿಕ್ಕೆ ಅರಣ್ಯ ಇಲಾಖೆ ಮುಂದಾಗಬೇಕು. ಅದನ್ನ ಬಿಟ್ಟು ಇಲ್ಲಿ ನಮ್ಮ ರೈತರ ಬದುಕಿಗೆ ಬೆಂಕಿ ಇಡ್ತಕ್ಕಂತ ತೀರ್ಮಾನಗಳನ್ನ ಸರ್ಕಾರ ಕೂಡಲೇ ಕೈ ಬಿಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ. ಆದೇಶವನ್ನ ವಾಪಸ್ ಪಡಿಬೇಕು ಅಂತ ಹೇಳಿ ನನ್ನ ಒತ್ತಾಯ, ನಮ್ಮ ಸಂಘಟನೆಯ ಒತ್ತಾಯ. ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾದ್ಯಂತ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದೆ. ಮತ್ತೆ ಈ ವಿಚಾರದಲ್ಲಿ ನಾವು ವಾಪಸ್ ಪಡಿಲಿಲ್ಲ ಅಂತ ಅಂದ್ರೆ ಹೋರಾಟಕ್ಕೆ ಮುಂದಾಗ್ತೇವೆ. ಈಗ ಆಲ್ರೆಡಿ ನಮ್ಮ ನಾಯಕರುಗಳ ಜೊತೆ ನಿನ್ನೆ ಒಂದು ಸುತ್ತಿನ ಮಾತುಕತೆ ಚರ್ಚೆ ನಡೆದಿದೆ. ಈಗ ಒಂದು ತೀರ್ಮಾನಕ್ಕೆ ಬಂದು ನಿಮ್ಮ ಮುಖಾಂತರ ಇಡೀ ರಾಜ್ಯದ ರೈತರಿಗೆ ಈ ಹೋರಾಟದಲ್ಲಿ ಕರೆ ಕೊಡ್ಲಿಕ್ಕೆ ಬಂದಿದ್ದೇವೆ. ಎಲ್ಲಾ ಭಾಗದಲ್ಲಿ ಸಾಧ್ಯವಾದಷ್ಟು ಕೂಡ ಈ ಆದೇಶವನ್ನ ನಾವು ಪ್ರತಿರೋಧ ತೋರಬೇಕು, ಪ್ರತಿಭಟಿಸಬೇಕು ಅಂತ ಹೇಳಿ. ಹಾಗೆ ಸಾಗರದಲ್ಲಿ ಕೂಡ 28/7/2025ರಂದು ಸೋಮವಾರ ಬರ್ತದೆ. ಅವತ್ತು ನಾವು ಯಾವ ಕಾರಣಕ್ಕೆ ಜಾನುವಾರುಗಳು ಮತ್ತೆ ನಾವು ಕಾಡಿನೊಳಗೆ ಹೋಗ್ಬಾರ್ದು ಅಂತ ಹೇಳಿ ಅವರು ಉಲ್ಲೇಖ ಮಾಡಿದ್ದಾರೆ. ಮತ್ತೆ ನಾವು ಎಲ್ಲಿ ಹೋಗ್ಬೇಕು ಅನ್ನೋ ಪ್ರಶ್ನೆ ಕೇಳಲಿಕ್ಕೆ, ಎಲ್ಲಿ ಹೋಗ್ಬೇಕು ನಾವು, ನಾವು ಮೇಲಕ್ಕೆ ಎಲ್ಲಿ ಹೋಗ್ಬೇಕು ಅಂತ ಪ್ರಶ್ನೆ ಕೇಳಲಿಕ್ಕೆ ನಾವು ನಗರ ಪ್ರದೇಶಕ್ಕೆ ನಾವು ಮತ್ತೆ ನಮ್ಮ ಜಾನುವಾರುಗಳು ಬರ್ತಾ ಇದ್ದೇವೆ. ನಗರದ ಎಲ್ಲಾ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಬಂದು ಡೆಪ್ಟಿ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಆಫೀಸ್ಗೆ ನಾವು ಹೋಗಲಿದ್ದೇವೆ. ಅಲ್ಲಿ ಹೋಗಿ ನಮ್ಮ ಒತ್ತಾಯವನ್ನ ಮಾಡ್ತೇವೆ. ಹೆಚ್ಚು ಕಡಿಮೆ ಸಾಕಷ್ಟು ಜಾನುವಾರು ಸಂಖ್ಯೆ, ನಮ್ಮ ಸಾಂಕೇತಿಕವಾಗಿ ಹೋರಾಟ ಇರ್ತದೆ. ಅವರು ಇದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ಲಿಲ್ಲ, ನಮ್ಮ ಅವರ ಆದೇಶವನ್ನು ವಾಪಸ್ಸು ಪಡಿಲಿಲ್ಲ ಅಂದ ಪಕ್ಷದಲ್ಲಿ ತಾಲೂಕಿನ ಎಲ್ಲ ಮೂಲೆಯಿಂದ ಜಾನುವಾರುಗಳನ್ನ ಕರೆತಂದು ಇಡೀ ಸಾಗರ ನಗರವನ್ನ ಸ್ತಬ್ಧ ಮಾಡ್ತಕ್ಕಂಥ ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗ್ತದೆ ಅನ್ನೋ ಎಚ್ಚರಿಕೆಯನ್ನ ನಾವು ಕೊಡ್ತೇವೆ.